ಚಂದ್ರಿಕಾ ಹರಿತಾ ಇಬ್ರು ಕೂಡ ಹೊಲ ಕೆಲ್ಸಕ್ಕೆ ಹೋಗ್ತಾ ಇದ್ರು. ಏನಮ್ಮ ಚಂದ್ರಿಕಾ, ಇವತ್ತು ಎಲ್ಲಿ ಕೆಲ್ಸ? ನಮ್ಮ ಸೀತಮ್ಮ ಇದ್ದಾರೆ ಅಲ್ವಾ, ಅವ್ರ ಹೊಲದಲ್ಲಿ ಕೆಲ್ಸ, ಬರ್ತೀರಾ? ಏನಮ್ಮ ನೀನು ಏನೋ ಸುಮ್ನೆ ಒಂದ್ ಮಾತು ಕೇಳಿದ್ರೆ ಸೀತಮ್ಮನ ಹೊಲದಲ್ಲಿ ಕೆಲ್ಸಕ್ ಬರ್ತೀರಾ ಅಂತ ಕೇಳ್ತೀಯಾ? ಇನ್ನೊಂದ್ಸಲ ನಿನ್ನತ್ರ ಏನೂ ಕೇಳಲ್ಲ. ಹರಿತಾ ರಂಗಯ್ಯ ಅಜ್ಜನನ್ನ ನೋಡಿ ಅಯ್ಯೋ ಪಾಪ ಅಂತ, ನಮ್ಮ ಚಿಕ್ಕಮ್ಮನ ಹೊಲದಲ್ಲಿ ಕೆಲ್ಸಕ್ಕೆ ಹೋಗ್ತಾ ಇದ್ದೀವಿ ಅಜ್ಜ. ಹೌದಾ? ಆ ಚಿಕ್ಕಮ್ಮನ ಹತ್ರ ಸ್ವಲ್ಪ ಜೋಪಾನಮ್ಮ, ಅವಳು ಕೆಲ್ಸ ಜಾಸ್ತಿ ಮಾಡಿಸ್ಕೊಂಡು ಹಣ ಸ್ವಲ್ಪನೇ ಕೊಡ್ತಾಳೆ. ನನಗೆ ಈ ಕೂಲಿ ಕೆಲ್ಸ ಮಾಡೋದ್ರಲ್ಲಿ ಸ್ವಲ್ಪನೂ ಇಷ್ಟಾನೇ ಇಲ್ಲ. ಹಾಗಾದ್ರೆ ಕಳ್ತನ ಮಾಡ್ತೀಯಾಕ? ನಾನು ಹಾಗೆ ಹೇಳಲಿಲ್ಲ ಹರಿತಾ. ಕೆಲ್ಸ ಮಾಡದೆ ಸುಲಭವಾಗಿ ಹಣ ಸಂಪಾದನೆ ಮಾಡ್ಬೇಕು ಅಂತ ಅಂದ್ಕೊಳ್ಳೋದು ತಪ್ಪಕ್ಕ. ನಾನು ಅಷ್ಟೇನು ಅತ್ಯಾಸೆ ಗುಣ ಇರೋಳಲ್ಲ ಕಣೆ. ಕಮ್ಮಿ ಕಷ್ಟ, ಜಾಸ್ತಿ ಹಣ ಬರೋ ದಾರಿನ ಹುಡುಕ್ತಿದ್ದೀನಿ. ಇದು ಆಸೆ ಅಲ್ಲಕ್ಕ, ಅತ್ಯಾಸೆ. ನಾವು ಕೂಲಿ ಕೆಲ್ಸಕ್ಕೆ ಹೋಗಿ ಸ್ವಲ್ಪ ಸ್ವಲ್ಪ ಹಣನ ಕೂಡಿಟ್ಟು ಹೇಗೋ ಕಷ್ಟಪಟ್ಟು ನೀನು ಅರವಿಂದ್ ಭಾವನ ಮದುವೆ ಮಾಡ್ಕೋ, ನಾನು ಶೇಖರ್ನ ಮದುವೆ ಮಾಡ್ಕೊಳ್ತೀನಿ. ಆಮೇಲೆ ನಮ್ ಪಾಡಿಗೆ ನಮ್ ಜೀವನಾನ ಬಾಳ್ಬೋದು. ಎತ್ತಿನ ಗಾಡಿನ ರಂಗಯ್ಯ ಅಜ್ಜ ಚಿಕ್ಕಮ್ಮನ ಹೊಲದ ಹತ್ತಿರ ನಿಲ್ಲಿಸಿದ್ರು. ಸರಿಮಾ, ಚಿಕ್ಕಮ್ಮನ ಹೊಲ ಬಂತೋ, ನಾನೇನು ಹೊರಡ್ತೀನಿ. ಚಂದ್ರಿಕಾ ಹರಿತ ಗಾಡಿಯಿಂದ ಇಳಿದ್ರು. ರಂಗಯ್ಯ ತಾತ ಅಲ್ಲಿಂದ ಹೋದ್ರು. ಅಕ್ಕ ಬಾ, ಇವಾಗ್ಲೇ ಕೆಲ್ಸನ ಶುರು ಮಾಡೋಣ. ಇಲ್ಲ ಹರಿತಾ, ನನಗೆ ಕೆಲ್ಸ ಮಾಡೋದ್ರಲ್ಲಿ ಇಷ್ಟ ಇಲ್ಲ, ನಾನು ಮನೆಗೆ ವಾಪಸ್ ಹೋಗ್ತೀನಿ. ಹಾಗಲ್ಲ ಅಕ್ಕ, ಇವತ್ತು ನಾವು ಕೆಲ್ಸ ಮಾಡಕ್ ಬರ್ತೀವಿ ಅಂತ ಆ ಚಿಕ್ಕಮ್ಮನ ಹತ್ರ ಹೇಳ್ಬಿಟ್ಟಿದೀವಿ ಅಲ್ವಾ? ಮೊದ್ಲೇ ಹಣನೂ ತಗೊಂಡ್ಬಿಟ್ಟಿದೀವಿ, ಇವಾಗ ಕೆಲ್ಸ ಮಾಡ್ಲಿಲ್ಲ ಅಂದ್ರೆ ಹೇಗೆ? ಇವಾಗ ಹೀಗೆ ಕೆಲ್ಸ ಮಾಡೋದ್ರಲ್ಲಿ ಇಷ್ಟ ಇಲ್ಲ ಅಂದ್ರೆ ಚಿಕ್ಕಮ್ಮನ ಹತ್ರ ತಗೊಂಡ ಹಣನ ನಾವು ವಾಪಸ್ ಕೊಟ್ಬಿಟ್ಟು ಆಮೇಲೆ ಹೋಗ್ಬೋದಲ್ವಾ? ಅರೇ, ಅದಕ್ಕೆ ಚಿಕ್ಕಮ್ಮ ಇನ್ನು ನಮ್ಮನ್ನ ನೋಡಿಲ್ಲ ತಾನೆ, ಬಾ ಹೋಗೋಣ. ಹಾಗಂತ ಹೇಳಿ ಹರಿತಾನ ಇಳ್ಕೊಂಡು ಚಂದ್ರಿಕಾ ಅಲ್ಲಿಂದ ಬಂದ್ಲು. ನೀನ್ ಏನ್ ಮಾಡ್ತಿದ್ಯೋ ನನ್ಗೇನು ಅರ್ಥ ಆಗ್ತಾ ಇಲ್ಲ ಅಕ್ಕ. ಮನೆಗೋದ್ಮೇಲೆ ಎಲ್ಲಾನು ಅರ್ಥ ಆಗುತ್ತೆ ಬಾ. ಕೆಲ್ಸಕ್ ಬರೋದ್ರಲ್ಲಿ ಇಷ್ಟ ಇಲ್ಲ ಅಂತ ಮನೇಲಿ ಹೇಳಿದಿದ್ರೆ ಇಷ್ಟು ದೂರ ಎತ್ತಿನ ಗಾಡಿಯಲ್ಲಿ ಯಾಕ್ ಬರ್ಬೇಕು? ಇವಾಗ ನಡ್ಕೊಂಡು ಯಾಕ್ ಹೋಗ್ಬೇಕು ಹೇಳು? ಕೋಪ ಮಾಡ್ಕೊಳ್ಬೇಡ್ವೆ, ಇದ್ದಕ್ಕಿದ್ದಂತೆ ನನ್ಗೊಂದ್ ಒಳ್ಳೆ ಯೋಚನೆ ಬಂತು, ಅದಕ್ಕೆ ಹೋಗ್ತಾ ಇದ್ದೀವಿ. ಹಾಗೆ ಇಬ್ರು ಮಾತಾಡ್ಕೊಂಡು ಮಣ್ ರೋಡಿಂದ ತಾರ್ ರೋಡಿಗೆ ಬಂದ್ರು. ಆವಾಗ ಅಲ್ಲಿ ಒಬ್ರು ಗಣೇಶನ ವಿಗ್ರಹಗಳನ್ನ ಮಾಡ್ತಾ ಇರೋದನ್ನ ನೋಡಿ ಚಂದ್ರಿಕಾ ಅಲ್ಲೇ ನಿಂತ್ಕೊಂಡು ಅದನ್ನ ನೋಡ್ತಾ ಇದ್ಲು. ಏನಕ್ಕಾಯ್ತು ಹರಿತಾ, ಅಲ್ ನೋಡು. ನೋಡ್ದೆ, ಕಷ್ಟಪಟ್ಟು ಮಣ್ಣಿನಿಂದ ವಿಗ್ರಹಗಳನ್ನ ತಯಾರು ಮಾಡ್ತಾ ಇದ್ದಾರೆ. ಅದನ್ನ ನೋಡಿದ್ಮೇಲೆನೆ ನನ್ಗೊಂದು ಸೂಪರ್ ಐಡಿಯಾ ಬಂದಿದ್ದು. ನಾವು ಕೂಡ ಮಣ್ಣಿನಿಂದ ವಿನಾಯಕನ ವಿಗ್ರಹ ಮಾಡಿ ಮಾರ್ತೀವ ಅಕ್ಕ? ಅದು ತುಂಬಾ ಕಷ್ಟ ಅಲ್ವಾ? ಕಷ್ಟಪಡಕ್ಕೆ ಕಷ್ಟಪಟ್ರೆ ಹೇಗಕ್ಕ? ಕಷ್ಟಪಡದೆ ಇದ್ರೆ ಹಣ ಬರುತ್ತಾ ಹೇಳು? ಹಾಗೆ ಕಷ್ಟಪಡದೆ ಬರೋ ಹಣ ಕೂಡ ನಮ್ಮ ಹತ್ರ ಉಳಿಯೋದಿಲ್ಲ ಅಕ್ಕ, ಬೇಗನೆ ನಮ್ಮನ್ನ ಬಿಟ್ಬಿಟ್ಟು ಹೋಗ್ಬಿಡುತ್ತೆ.
ಅಜ್ಜಿ ತರ ಮಾತಾಡ್ಬೇಡ ಹರಿತಾ. ಸ್ವಲ್ಪ ಶ್ರಮದಲ್ಲಿ ಜಾಸ್ತಿ ಲಾಭ ಬರೋದಕ್ಕೆ ನನ್ನತ್ರ ಒಂದು ಐಡಿಯಾ ಇದೆ. ನಾನು ಎಷ್ಟು ಹೇಳಿದ್ರು ನೀನು ಕೇಳಲ್ಲ ಅಲ್ವಾ? ಸರಿ ಹೇಳು. ಗಣೇಶ ಹಬ್ಬ ಬರ್ತಿದೆ ತಾನೇ? ಬರ್ತಿದೆ, ಅದಕ್ಕೆ? ತಂಗಿ, ಹೋದ ವರ್ಷ ಗಣೇಶನ ವಿಗ್ರಹ ಮಾರದೆ ಹಳೆದೆಲ್ಲ ಇರುತ್ತೆ ಅಲ್ವಾ, ಅದನ್ನ ಕಡಿಮೆ ಬೆಲೆಗೆ ನಾವು ತಗೊಳ್ಳೋಣ. ಆಮೇಲೆ ಹೊಸದಾಗಿ ಪೇಂಟ್ ಹಾಕಿದ್ರೆ ಆ ವಿಗ್ರಹಗಳೆಲ್ಲ ಹೊಸ ತರ ಇರುತ್ತೆ ತಾನೇ? ಕಡಿಮೆ ಖರ್ಚು, ಜಾಸ್ತಿ ಲಾಭ. ದೇವ್ರ ವಿಷಯದಲ್ಲಿ ಆಟ ಆಡೋದು ಬೇಡಕ್ಕ, ನಾವು ಕೂಲಿ ಕೆಲ್ಸನೇ ಮಾಡ್ಕೊಳ್ಬೋದು. ದೇವ್ರ ಹತ್ರ ನಾವು ಮಾತ್ರ ಅಲ್ಲ ತಂಗಿ, ಎಲ್ರೂ ಆಟಾಡ್ತಾನೆ ಇದ್ದಾರೆ. ಅಕ್ಕ, ನೀನ್ ಏನ್ ಹೇಳಿದ್ರು ನಾನು ಇದಕ್ಕೆ ಒಪ್ಕೊಳ್ಳಲ್ಲ. ನೀನ್ ಇದಕ್ಕೆ ಒಪ್ಕೊಳ್ಳಲ್ಲ ಅಂದ್ರೆ ನಾನು ಕೂಡ ಅಪ್ಪಮ್ಮ ಜೊತೆನೆ ಹೋಗ್ಬಿಡ್ತೀನಿ ನೋಡ್ಕೊ. ಅಕ್ಕ, ಹೌದ್ ಮತ್ತೆ, ನಾನು ಏನ್ ಮಾಡಿದ್ರು ನಮ್ಮ ಒಳ್ಳೇದಕ್ಕೋಸ್ಕರ ತಾನೇ, ನಾನು ನಿನಗೋಸ್ಕರ ತಾನೇ ಮಾಡ್ತಾ ಇರೋದು. ಹಾಗಲ್ಲಕ್ಕ, ಇವಾಗೇನು ಅಪ್ಪಮ್ಮನ ಜೊತೆನೆ ನಾನು ಹೋಗ್ಬಿಡ್ಬೇಕಾ? ಬೇಡ ಅಕ್ಕ, ನೀನ್ ಏನ್ ಹೇಳಿದ್ರು ಸರಿ, ನೀನ್ ಹೇಳೋ ಕೆಲ್ಸನ ನಾನ್ ಮಾಡ್ತೀನಕ್ಕ. ತುಂಬಾ thanks Haritha, ಇವತ್ತಿಂದ ನಾನು ಹೇಳೋದನ್ನ ಹಾಗೇನೆ ಮಾಡು ನೀನು. ಹಾಗೆ ಹರಿತಾ ಚಂದ್ರಿಕಾ ಇಬ್ರು ಕೂಡ ಅವರ ಮನೆಗೆ ವಾಪಸ್ ಹೋದ್ರು. ಮರುದಿನ ಬೆಳಗ್ಗೆ ಹರಿತಾ ಚಂದ್ರಿಕಾ ಇಬ್ರು ಕೂಡ ಬಡ್ಡಿ ವ್ಯಾಪಾರ ಮಾಡುವ ಸುಬ್ರಹ್ಮಣ್ಯನ ಹತ್ತಿರ ಹೋದ್ರು. ಅವನ ಹತ್ರ ಬಡ್ಡಿಗೆ ಸ್ವಲ್ಪ ಹಣ ತಗೊಂಡು ಹೊರಗಡೆ ಬಂದ್ರು. ಇವಾಗ ಹಣ ನಮ್ ಕೈಯಲ್ಲಿದೆ, ಒಂದು ಆಟೋ ಮಾತಾಡು ಹರಿತಾ. ಆಟೋ ಯಾಕಕ್ಕ? ಇವಾಗ ನಾವು ವಿನಾಯಕನ ವಿಗ್ರಹ ತಗೊಂಡ್ ಬರಕ್ ಹೋಗ್ಬೇಕಲ್ವಾ? ನಡ್ಕೊಂಡ್ ಹೋದ್ರೆ ಚೆನ್ನಾಗಿರಲ್ಲ, ಅದಕ್ಕೆ. ಓ ಹೌದಾ, ಸರಿ ಅಕ್ಕ. ಹಾಗೆ ಇಬ್ರು ಆಟೋದಲ್ಲಿ ಹತ್ತಿ ಕೂತ್ಕೊಂಡು ಮಾತಾಡ್ಕೊಂಡು ಗಣೇಶನ ವಿಗ್ರಹ ಮಾಡುವ ಒಬ್ಬ ವ್ಯಕ್ತಿಯ ಹತ್ತಿರ ಹೋದ್ರು. ಹೇಳಿ, ಆ ನಿಮ್ಮತ್ರ ಹೋದ್ ವರ್ಷದ ಗಣೇಶನ ವಿಗ್ರಹ ಇದೆಯಾ? ಹಳೆ ವಿಗ್ರಹಗಳು ಏನಾದ್ರೂ ಇದ್ರೆ ನಮಗ್ ಕೊಡಿ, ನಾವ್ ಅದನ್ನ ತಗೊಳ್ತೀವಿ. ಆತರ ಯಾವುದೇ ವಿಗ್ರಹ ಇಲ್ಲ ತಾನೆ? ಇಲ್ಲ, ನಮ್ಮತ್ರ ತುಂಬಾನೇ ಇದೆ. ಹಣ ಕೊಟ್ಟು ಅದೆಲ್ಲ ತಗೊಳ್ತೀನಿ ಅಂದ್ರೆ ನಾನ್ ಬೇಡ ಅಂತೀನಾ? ಒಂದ್ಸಲ ಅದನ್ನ ನಮ್ಮತ್ರ ತೋರಿಸ್ತೀರಾ? ಚೆನ್ನಾಗಿದ್ಯಾ ಇಲ್ವಾ ಅಂತ ನೋಡ್ಬಿಟ್ಟು ಆಮೇಲೆ ತಗೊಳ್ತೀನಿ. ಸರಿ ಬನ್ನಿ. ಹಾಗಂತ ಹೇಳಿ ಮಾಧವ ಆ ವಿಗ್ರಹಗಳ ಹತ್ತಿರ ಕರ್ಕೊಂಡು ಹೋದ. ಅಲ್ಲಿ ಸುಮಾರು ಗಣೇಶನ ವಿಗ್ರಹಗಳು ಇತ್ತು. ಹರಿತಾ ಆ ವಿಗ್ರಹಗಳನ್ನು ನೋಡಿ ಕೈ ಮುಗಿದ್ಲು. ಆದ್ರೆ ಚಂದ್ರಿಕಾ ಬೆಲೆ ಮಾತಾಡ್ತಾ ಇದ್ಲು. ಪರವಾಗಿಲ್ವೇ, ನಿಮ್ಮತ್ರ ಸುಮಾರು ಗಣೇಶನ ವಿಗ್ರಹಗಳು ಇದೆ. ಇದು ಎಲ್ಲಾನು ತಗೊಂಡ್ರೆ ನನಗೆ ಈ ವರ್ಷ ಲಾಭನೇ ಲಾಭ. ನಿಮ್ಗೆ ಯಾವ ವಿಗ್ರಹ ಬೇಕು? ಎಲ್ಲಾನು ಬೇಕು. ಬೆಲೆ ಎಷ್ಟು ಹೇಳ್ತೀರಾ? ಹಾಗೆ ಹತ್ತು ನಿಮಿಷ ಮಾಧವನ ಹತ್ರ ಬೆಲೆ ಮಾತಾಡಿ ತುಂಬಾ ಕಡಿಮೆ ಬೆಲೆಗೆ ಎಲ್ಲ ವಿಗ್ರಹಗಳನ್ನ ತಗೊಂಡ್ಲು. ನನ್ ತಂಗಿ ಇಲ್ಲೇ ಇರ್ತಾಳೆ, ನಾನ್ ಹೋಗಿ ಗಾಡಿ ತಗೊಂಡ್ ಬರ್ತೀನಿ. ಆ ಸರಿ. ಹಾಗೆ ಚಂದ್ರಿಕಾ ಗಾಡಿ ತಗೊಂಡ್ ಬರೋದಕ್ಕೋಸ್ಕರ ಹೋದ್ಲು. ಆವಾಗ ಹರಿತಾ ಮಾಧವನ ಹತ್ರ ಮಾತಾಡ್ತಿದ್ಲು. ನೀವು ಆ ಗಣೇಶನನ್ನ ನಂಬ್ಕೊಂಡು ಗಣೇಶ ಹಬ್ಬ ಬರುವಾಗ ಈ ವಿಗ್ರಹಗಳನ್ನ ಮಾರಿ ನಿಮ್ ಜೀವನ ಬಾಳ್ತಾ ಇದ್ದೀರಾ ಅಲ್ವಾ? ನನಗ್ ತುಂಬಾ ಸಂತೋಷ ಆಗ್ತಿದೆ. ನಿಮ್ಮಂತವ್ರನ್ನ ನೋಡಿದ್ರೆ ಖುಷಿಯಾಗುತ್ತೆ. ಹೌದಮ್ಮ, ಎಲ್ಲರನ್ನು ಕಾಪಾಡುವ ಆ ಗಣೇಶ ನನ್ನನ್ನ ಮಾತ್ರ ಕಾಪಾಡಲ್ವಾ ಏನೋ? ಗಣೇಶ ಅಂತ ಕರೆದ್ರೆ ಸಾಕು, ನನಗೋಸ್ಕರ ಬರ್ತಾನೆ. ಅಷ್ಟರಲ್ಲಿ ಚಂದ್ರಿಕಾ ಗಾಡಿ ತಗೊಂಡ್ ಬಂದ್ಲು. ಅಕ್ಕ, ಗಾಡಿ ಮಾತ್ರ ತಗೊಂಡ್ ಬಂದಿದ್ಯಾ? ಕೆಲ್ಸದವ್ರು ಎಲ್ಲಿದ್ದಾರೆ? ನಾವಿದ್ದೀವಿ ಅಲ್ವಾ ಹರಿತಾ, ನಾವೇ ಎಲ್ಲಾನು ಮಾಡೋಣ.
ಹಾಗಂತ ಚಂದ್ರಿಕಾ ಹೇಳಿದಕ್ಕೆ ಏನು ಹೇಳ್ದೆ ಅವ್ರ ಮೂರ್ ಜನ ಒಂದು ವಿಗ್ರಹನ ಗಾಡಿಲಿ ಹಿಡಿದಕ್ಕೋಸ್ಕರ ತಗೊಂಡ್ ಹೋದ್ರು. ಆವಾಗ ಆ ವಿಗ್ರಹ ಮುರಿದೋಗಿ ಹರಿತಾಳ ಮೇಲೆ ಬಿತ್ತು. ಪಾಪ ಹರಿತಾಳಿಗೆ ತುಂಬಾ ದೊಡ್ಡ ಗಾಯ ಆಯಿತು. ಹರಿತಾ ಅಲ್ಲೇ ಮೂರ್ಛೆ ಹೋಗಿ ಬಿದ್ಬಿಟ್ಲು. ಆದ್ರೆ ನೋಡಿ ಚಂದ್ರಿಕಾ ತುಂಬಾ ಹೆದರಿದ್ಲು. ಪಕ್ಕದಲ್ಲಿರುವ ಒಂದು ಹಾಸ್ಪಿಟಲ್ಗೆ ಅವಳನ್ನ ಕರ್ಕೊಂಡು ಹೋಗಿ ಸೇರ್ಸಿದ್ಲು. ಆವಾಗ ಆಪರೇಷನ್ ರೂಮ್ ಹೊರಗಡೆ ರೆಡ್ ಲೈಟ್ ಉರಿತಾ ಇತ್ತು. ಚಂದ್ರಿಕಾ ಏನಪ್ಪಾ ಏನೋ ಅಂತ ಆ ಕಡೆ ಈ ಕಡೆ ಅಂತ ತಿರುಗಾಡ್ತಾ ಇದ್ಲು. ಸ್ವಲ್ಪ ಸಮಯದಲ್ಲಿ ಹರಿತಾಳಿಗೆ ಹೊಟ್ಟೆಯಲ್ಲಿ ದೊಡ್ಡ ಬಟ್ಟೆಯನ್ನ ಕಟ್ಟಿ ಆಮೇಲೆ ಅವಳನ್ನ ಬೆಡ್ಡಲ್ಲಿ ಕರ್ಕೊಂಡ್ ಬಂದ್ ಮಲಗಿಸಿದ್ರು. ಡಾಕ್ಟರ್, ನನ್ ತಂಗಿ ಗಣೇಶನ ವಿಗ್ರಹ ಅವಳ ಮೇಲೆ ಬಿದ್ದಾಗ ಅದನ್ನ ಮಾಡಕ್ಕೆ ಉಪಯೋಗ ಮಾಡುವ ರಾಡ್ ಅವಳ ಹೊಟ್ಟೆಯಲ್ಲಿ ಚುಚ್ಚಿದೆ. ಆದ್ರಿಂದ ತುಂಬಾ ಗಾಯ ಆಗಿದೆ. ಆ ರಾಡ್ ಬೇರೆ ತುಂಬಾ ಹಳೆ ರಾಡ್ ಅಲ್ವಾ, ಸೊ ಅವಳು ತುಂಬಾ ಸೀರಿಯಸ್ ಆಗಿದ್ದಾಳೆ. ಇನ್ಮುಂದೆ ನಮ್ ಕೈಯಲ್ಲಿ ಏನೂ ಇಲ್ಲ. ಒಂದ್ ವೇಳೆ ಅವಳು ಕೋಮಾಗೆ ಹೋದ್ರೂ ಹೋಗ್ಬೋದು, ಇಲ್ಲ ಕಣ್ಬಿಟ್ಟು ನೋಡಿದ್ರು ನೋಡ್ಬೋದು. ಇನ್ಮುಂದೆ ಎಲ್ಲಾನು ಆ ದೇವ್ರ ದಯೆನೆ. ಚಂದ್ರಿಕಾ ಹರಿತಾನ ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡ್ಲು. ಕ್ಷಮಿಸ್ಬಿಡು ಹರಿತಾ, ನನ್ನಿಂದ ತಾನೇ, ನನ್ನ ಅತ್ಯಾಸೆಯಿಂದಾನೇ ನಿನಗೆ ಇವಾಗ ಈ ಪರಿಸ್ಥಿತಿ ಬಂದಿರೋದು. ದೇವ್ರೆ, ದಯವಿಟ್ಟು ನನ್ನನ್ನ ಕ್ಷಮಿಸ್ಬಿಡು, ನನ್ ತಂಗಿನ ದಯವಿಟ್ಟು ಕಾಪಾಡು ಹಾಗಂತ ಚಂದ್ರಿಕಾ ಬೇಡ್ಕೊಳ್ತಿದ್ದಾಗ ಹರಿತಾಳ ತಲೆಯ ಪಕ್ಕದಲ್ಲಿ ಒಂದು ಇಲಿ ಬಂದು ಕೂತ್ಕೊಂಡಿತ್ತು. ಅದನ್ನ ನೋಡಿದಾಗ ಚಂದ್ರಿಕಾಳಿಗೆ ಏನ್ ಮಾಡೋದು ಅನ್ನೋದು ಕೂಡ ಅರ್ಥ ಆಯ್ತು. ಅರ್ಥ ಆಯ್ತು, ಏನ್ ಮಾಡ್ಬೇಕು ಅಂತ ನನಗ್ ಚೆನ್ನಾಗಿ ಅರ್ಥ ಆಯ್ತು ಹಾಗಂತ ಹೇಳಿ ಹರಿತಾ ಹತ್ರ ಸಿಸ್ಟರ್ಸ್ಗಳನ್ನ ಬಿಟ್ಬಿಟ್ಟು ಅವಳು ಮನೆಗೆ ಬಂದು ತಲೆ ಸ್ನಾನ ಮಾಡಿ ಆ ಊರಿನಲ್ಲಿ ಇರುವ ಗಣೇಶನ ದೇವಸ್ಥಾನಕ್ಕೆ ಅವಳು ಪೂಜೆ ಸಾಮಾನುಗಳನ್ನ ತಗೊಂಡು ಹೋದ್ಲು. ಗಣೇಶ, ನನ್ನನ್ನ ಕ್ಷಮಿಸ್ಬಿಡು, ನಾನ್ ಮಾಡಿದ್ದು ತಪ್ಪೇ ಇರ್ಬೋದು, ಆದ್ರೆ ಅದಕ್ಕೋಸ್ಕರ ನನ್ ತಂಗಿಗೆ ಯಾಕಪ್ಪ ಶಿಕ್ಷೆ ಕೊಡ್ತಾ ಇದೀಯ? ನನ್ ತಂಗಿ ಅಂದ್ರೆ ನನಗೆ ಪ್ರಾಣ, ನಾನು ಅವಳಿಗೋಸ್ಕರನೇ ಎಲ್ಲಾನು ಮಾಡ್ಬೇಕು ಅಂತ ಅಂದ್ಕೊಂಡೆ, ಆದ್ರೆ ಅವಳೇ ಇಲ್ಲ ಅಂದ್ರೆ ನಾನ್ ಬಾಳೋದು ಯಾಕೆ ಅಂತ ಅನಿಸ್ತಾ ಇದೆ. ದಯವಿಟ್ಟು ನನ್ ತಂಗಿನ ಕಾಪಾಡಪ್ಪ ಹಾಗಂತ ಚಂದ್ರಿಕಾ ಬೇಡ್ಕೊಂಡಾಗ ಪೂಜಾರಿ ಹರಿತಾಳ ಹೆಸರಿಗೆ ಅರ್ಚನೆ ಮಾಡಿದ್ರು. ಚಂದ್ರಿಕಾ, ಈ ಬೊಟ್ಟು ತಗೊಂಡು ಹೋಗಿ ಹರಿತಾಗೆ ಇಡು, ಎಲ್ಲ ಸರಿ ಹೋಗುತ್ತೆ. ಚಂದ್ರಿಕಾ ತಕ್ಷಣ ಒಂದು ಆಟೋ ಹಿಡ್ಕೊಂಡು ಹಾಸ್ಪಿಟಲ್ಗೆ ಬಂದು ಹರಿತಾ ಹಣೆಗೆ ಆ ಬೊಟ್ಟಿಟ್ಲು. ಆ ಬೊಟ್ಟಿಟ್ಟ ತಕ್ಷಣ ಹರಿತಾ ಕೂಡ ಕಣ್ಬಿಟ್ಟು ನೋಡಿದ್ಲು. ಅಮ್ಮಯ್ಯ ಹರಿತಾ, ನಿನ್ಗೇನೂ ಆಗಿಲ್ಲ ತಾನೆ? ಆ ಗಣೇಶನೇ ನಿನ್ನನ್ನ ಕಾಪಾಡಿದಮ್ಮ. ಈ ವರ್ಷ ನಮ್ಮನೇಲಿ ಕೂಡ ಗಣೇಶ ಹಬ್ಬ ಪೂಜೆ ಮಾಡ್ಬೇಕು. ಸರಿ ಅಕ್ಕ. ಹಾಗೆ ಒಂದೆರಡು ದಿನಗಳ ನಂತರ ಹರಿತಾನ ಚಂದ್ರಿಕಾ ಮನೆಗೆ ವಾಪಸ್ ಕರ್ಕೊಂಡ್ ಬಂದ್ಲು. ಆ ವರ್ಷ ಗಣೇಶ ಚತುರ್ಥಿಯ ದಿನ ಹರಿತಾ ಹಾಗೂ ಚಂದ್ರಿಕಾ ಇಬ್ರು ಗಣೇಶನಿಗೆ ಪೂಜೆ ಮಾಡಿದ್ರು. ಮೂರ್ ದಿನಗಳ ನಂತರ ನದಿಯಲ್ಲಿ ಗಣೇಶನ ವಿಗ್ರಹವನ್ನ ಇಳಿಸಿದ್ರು. ಹಾಗೆ ಆ ದಿನದಿಂದ ಇರೋದ್ರಲ್ಲೇ ಚಂದ್ರಿಕಾ ಹಾಗೂ ಹರಿತಾ ಸಂತೋಷವಾಗಿ ಬಾಳ್ತಿದ್ರು.
ಅಕ್ಕ ತಂಗಿಯರಾದ ಚಂದ್ರಿಕಾ ಹರಿತಾ ಕೆಲ್ಸಕ್ಕೋಸ್ಕರ ತಿರ್ಗಾಡಿ ತಿರ್ಗಾಡಿ ಆಯಾಸವಾಗಿ ಒಂದು ಮರದ ಕೆಳಗೆ ನಿಂತಿದ್ರು. ಅಕ್ಕ, ಚಿಕ್ಕಮ್ಮ ಹೇಳಿದ ಹಾಗೆ ನಾವು ತುಂಬಾ ದುರದೃಷ್ಟವಂತರಲ್ವಾ?
ಹೌದು ತಂಗಿ, ನಾವು ನಡೆಸುವಂತಹ ಫಾಸ್ಟ್ ಫುಡ್ ವ್ಯಾಪಾರ ಇವಾಗ ನಷ್ಟಕ್ಕೆ ಒಳಗಾಗಿ ನಾವಿಬ್ರು ಈ ದಿನ ಕೆಲ್ಸ ಇಲ್ಲದೆ ರಸ್ತೆಯಲ್ಲಿ ನಿಂತಿದ್ದೀವಿ ಅಂದ್ರೆ ನಾವು ದುರದೃಷ್ಟಶಾಲಿ ಇಲ್ಲದೆ ಅದೃಷ್ಟಶಾಲಿಗಳ? ಒಂದು ದಿನ ಎರಡು ದಿನ ಅಂತ ಇಲ್ಲಕ್ಕ, ಒಂದು ವಾರದಿಂದ ನಾವಿಬ್ರು ಕೆಲ್ಸಕ್ಕೋಸ್ಕರ ಒದ್ದಾಡ್ತಾ ಇದ್ದೀವಿ. ನಮ್ಮನ್ನ ನೋಡೋರು, ಓಹೋ ನೀವಾ, ನೀವೇ ತಾನೇ ನಿಮಗೆ ಇದ್ದಂತಹ ಒಳ್ಳೆ ಬಿಸ್ನೆಸ್ನ ಹಾಳ್ ಮಾಡ್ಕೊಂಡವ್ರು, ನಿಮ್ಮಂಥವರಿಗೆ ಕೆಲ್ಸ ಕೊಟ್ರೆ ಆಮೇಲೆ ನಾವು ಕೂಡ ನಿಮ್ಮ ಹಾಗೆ ನಡು ರಸ್ತೆಯಲ್ಲಿ ನಿಲ್ಬೇಕು ಅಂತ ಹೇಳ್ತಿದಾರಕ್ಕ. ಕೆಲ್ಸ ಇಲ್ಲ ಏನೂ ಇಲ್ಲ, ಇಲ್ಲಿಂದ ಹೊರಟೋಗಿ ಅಂತ ಮುಖಕ್ಕೆ ನೇರವಾಗಿ ಹೇಳ್ತಿದ್ದಾರಕ್ಕ. ಚಂದ್ರಿಕಾ ಮೌನವಾಗಿ ಕಣ್ಣೀರನ್ನು ಹಾಕ್ತಾ ಇದ್ಲು. ಅಕ್ಕ, ಯಾಕಕ್ಕ ಇವಾಗ ಕಣ್ಣೀರಾಗ್ತಾ ಇದೀಯಾ? ಆ ದೇವರು ನಮ್ಗೆ ತಕ್ಕ ಶಿಕ್ಷೆಯನ್ನು ಕೊಟ್ಟಿದ್ದಾನೆ, ಖಂಡಿತ ಈ ಶಿಕ್ಷೆನ ಅನ್ಭವಿಸ್ಲೇಬೇಕಕ್ಕ. ತಂಗಿ, ನೀನು ಮನೆಗೋಗು. ಅಕ್ಕ, ನೀನ್ ಎಲ್ಲಿಗೆ ಹೋಗ್ತಿದೀಯಾ? ನಾನು ಕೆಲ್ಸ ಸಿಗುತ್ತಾ ಅಂತ ಹುಡ್ಕೊಂಡೋಗ್ತೀನಿ. ಅಕ್ಕ, ನಾವಿಬ್ರು ಕೆಲ್ಸಕ್ಕೋಸ್ಕರ ಆ ಕಡೆ ಈ ಕಡೆ ಸುತ್ತಾಡೋದ್ ಬಿಟ್ಬಿಟ್ಟು ಚಿನ್ನಮ್ಮನ ಟಿಫಿನ್ ಅಂಗಡಿಗೆ ಹೋಗೋಣ, ಅಲ್ಲೋಗಿ ಕೆಲ್ಸ ಕೇಳೋಣ. ಯಾವ ಮುಖ ಇಟ್ಕೊಂಡು ಚಿನ್ನಮ್ಮನ ಅಂಗಡಿಗೆ ಹೋಗೋದಮ್ಮ? ಅಕ್ಕ ಪರ್ವಾಗಿಲ್ಲ ಅಕ್ಕ, ಹಾಗೆ ಅಂತ ಹೇಳಿ ಅಕ್ಕ ತಂಗಿಯರಿಬ್ಬರು ಟಿಫಿನ್ ಅಂಗಡಿಯ ಬಳಿ ಹೋದ್ರು. ರಸ್ತೆಯ ಬೀದಿಯಲ್ಲಿ ಒಂದು ಅಂಗಡಿಯಲ್ಲಿ ಚಿನ್ನಮ್ಮನವರು ಟಿಫಿನ್ ಅಂಗಡಿಯನ್ನು ಇಟ್ಕೊಂಡು ತನ್ನ ಗಂಡನ ಸಹಾಯದಿಂದ ವ್ಯಾಪಾರ ಮಾಡ್ತಿದ್ರು. ಚಿನ್ನಮ್ಮ, ಏನ್ರಿ ಏನ್ ವಿಷಯ? ನಾನು ವಸ್ತುಗಳನ್ನ ತಗೊಂಬರ್ಲಿಕ್ಕೆ ಅಂತ ಅಂಗಡಿಗೆ ಹೋಗಿದ್ದಾಗ ಫಾಸ್ಟ್ ಫುಡ್ ವ್ಯಾಪಾರ ಮಾಡಿ ನಷ್ಟವಾದ ಅಕ್ಕ ತಂಗಿಯರ್ನ ನೋಡ್ದೆ. ನೀವೇನು ಅವ್ರನ್ನ ಮಾತಾಡ್ಸ್ಲಿಲ್ಲ ತಾನೇ? ಇಲ್ಲ ಇಲ್ಲ, ಆ ದೊಡ್ಡವಳು ಚಂದ್ರಿಕಾ ಕಣ್ಣೀರ್ನ ಹಾಕ್ತಾ ಇದ್ಲು. ಅವಳನ್ನ ನೋಡಿದ ತಕ್ಷಣ ನನಗೂ ಅವಳ ಜೊತೆ ಮಾತಾಡ್ಬೇಕು ಅನ್ಸ್ತು. ಆದ್ರೆ ಅವ್ರು ನಮಗೆ ಮಾಡಿರುವ ದ್ರೋಹಕ್ಕೆ ಆಲೋಚನೆ ಮಾಡಿ ನಾನು ಅವ್ರ ಜೊತೆ ಮಾತಾಡ್ಲಿಲ್ಲ. ಹಾಗೇನೆ ಸುಮ್ನೆ ಈ ಕಡೆ ಬಂದ್ಬಿಟ್ಟೆ. ಇವಾಗ ನಾವು ಕೆಲ್ಸ ಇಲ್ದೆ ಯಾಕೆ ಅವ್ರ ಬಗ್ಗೆ ಎಲ್ಲ ಮಾತಾಡ್ಬೇಕು? ನಾವು ನಮ್ಮ ಟಿಫಿನ್ ಅಂಗಡಿಯ ವ್ಯಾಪಾರದ ಬಗ್ಗೆ ಮಾತಾಡ್ಕೊಂಡು ನಮ್ ಕೆಲ್ಸ ಮಾಡ್ಕೊಂಡಿರೋಣ. ಹೌದು ಚಿನ್ನಮ್ಮ, ಹಾಗೆ ಅಂತ ಇಬ್ರು ಮಾತಾಡ್ಕೊಂಡು ಬರುವಂತಹ ಕಸ್ಟಮರಿಗೆ ವ್ಯಾಪಾರವನ್ನು ಮಾಡ್ಕೊಂಡು ಆರಾಮವಾಗಿ ಇದ್ರು. ಅಕ್ಕ ತಂಗಿಯರಿಬ್ಬರು ಹೀಗೆ ರಸ್ತೆಯಲ್ಲಿ ನಡ್ಕೊಂಡ್ ಬರುವಾಗ ಟಿಫಿನ್ ಅಂಗಡಿ ಹಾಕಿದ್ದ ಚಿನ್ನಮ್ಮನನ್ನು ನೋಡಿದ್ರು. ಅಕ್ಕ ತಂಗಿಯರಿಬ್ಬರು ಒಬ್ಬರಿಗೊಬ್ಬರು ಮುಖವನ್ನು ನೋಡಿಕೊಂಡ್ರು. ತಂಗಿ, ಆ ಟಿಫಿನ್ ಅಂಗಡಿಯಲ್ಲಿ ಇರೋದು ಚಿನ್ನಮ್ಮ ತಾನೇ? ಆ ಹೌದಕ್ಕ, ಚಿನ್ನಮ್ಮನೇ. ಫಾಸ್ಟ್ ಫುಡ್ ವ್ಯಾಪಾರ ಮಾಡ್ತಾ ಇದ್ರಲ್ಲ, ಅದ್ ಮುಚ್ಚಿದ್ಮೇಲೆ ಇಲ್ಲೇ ಕೆಲ್ಸ ಮಾಡ್ತಿದ್ದಾರೆ ಅನ್ಸುತ್ತೆ. ಬಾ, ಅವ್ರ ಜೊತೆನೇ ಎಲ್ಲಾದ್ರೂ ಕೆಲ್ಸ ಇದೆಯಾ ಅಂತ ಕೇಳಿ ನೋಡೋಣ. ತಂಗಿ, ಅವರು ಆ ಕಡೆ ಈ ಕಡೆ ಕೆಲ್ಸ ಮಾಡ್ತಾ ಇರ್ತಾರಲ್ವಾ, ಅವ್ರ ಜೊತೆ ಕೇಳೋಣ. ಅವರು ಎಲ್ಲಾದ್ರೂ ಕೆಲ್ಸ ಇದ್ರೆ ಹೇಳ್ಬೋದು, ನಮ್ಮ ಪರಿಸ್ಥಿತಿನ ಅರ್ಥ ಮಾಡ್ಕೋಬೋದು. ಆ ಸರಿ ಅಕ್ಕ, ಅವ್ರ ಜೊತೆ ಕೇಳೋಣ. ಅಕ್ಕ ತಂಗಿಯರು ಚಿನ್ನಮ್ಮನ ಟಿಫನ್ ಅಂಗಡಿಗೆ ಬಂದ್ರು. ಚಿನ್ನಮ್ಮ ಅವರನ್ನು ನೋಡಿ ಗೊತ್ತಾಗದ ಹಾಗೆ, ಹೇಳಿ ಅಮ್ಮ, ನಿಮ್ಗೆ ಯಾವ ಟಿಫನ್ ಬೇಕು? ಅಕ್ಕ ತಂಗಿಯರಿಬ್ಬರು ಆ ಮಾತನ್ನು ಕೇಳಿ ಒಬ್ಬರಿಗೊಬ್ಬರು ಮುಖವನ್ನು ನೋಡ್ಕೊಂಡ್ರು. ಬೇಗ ಹೇಳಿ ಅಮ್ಮ, ಟಿಫನ್ ಅಂಗಡಿಗೆ ಬಂದು ಏನ್ ವಿಷಯ ಅಂತ ಹೇಳ್ದೆ ದಾರಿಯಲ್ಲೇ ನಿಂತಿದ್ದೀರಾ? ಏನ್ ಟಿಫನ್ ಬೇಕು ಅಂತ ಹೇಳಿ, ಇಲ್ಲದಿದ್ರೆ ದಾರಿ ಬಿಟ್ಕೊಳ್ಳಿ, ಬೇರೆಯವರಾದ್ರೂ ಬರ್ಲಿ. ನಿಮಗೆ ನಾವು ಯಾರು ಅಂತ ಗೊತ್ತಾಗ್ತಾ ಇಲ್ವಾ?
ನೀವು ಯಾರು ಅಂತ ಜ್ಞಾಪಕ ಇಟ್ಕೊಂಡು ಹೇಳೋದಕ್ಕೆ ನೀವೇನು ನಮ್ಮ ಒಡ ಹುಟ್ಟಿದವರ ಅಥವಾ ಸಂಬಂಧಿಕರ ಅಲ್ವಲ್ಲ? ನಿಮ್ಮನ್ನ ಹೇಗೆ ನಾವು ಯೋಚನೆ ಇಟ್ಕೊಳ್ಳೋದು? ಹಾಗೆ ಅಂತ ಚಿನ್ನಮ್ಮ ಹೇಳಿದಾಗ ಇವರು ಹೇಳಿದ ಮಾತು ಅವರಿಗೆ ಯೋಚನೆ ಬಂತು. ಅಕ್ಕ, ನಾವು ಫಾಸ್ಟ್ ಫುಡ್ ವ್ಯಾಪಾರ ಮಾಡ್ತಾ ಇದ್ದಾಗ ಈ ಚಿನ್ನಮ್ಮ ನಮ್ ಜೊತೆ ಕಷ್ಟ ಅಂತ ಬಂದು ನಿಂತಾಗ ನಾವು ಹೇಳಿದ ಮಾತು ಕೂಡ ಇದೆ. ಆ ಹೌದು ತಂಗಿ, ಇಲ್ಲಿ ಇರೋದು ಅಷ್ಟು ಒಳ್ಳೇದಿಲ್ಲ, ಬಾ ಹೋಗೋಣ. ಅಕ್ಕ, ನನಗೆ ತುಂಬಾ ಹಸಿವಾಗ್ತಿದೆ ಅಕ್ಕ, ತಿನ್ಲಿಕ್ಕೆ ಏನಾದ್ರೂ ಕೇಳೋಣ. ತಂಗಿ, ಚಿನ್ನಮ್ಮ ನಮ್ನ ಯೋಚನೆ ಇಟ್ಕೊಂಡಿಲ್ಲ, ನಾವು ಮಾಡಿದ ಗಾಯವನ್ನು ಮಾತ್ರ ಅವರು ನೆನಪಲ್ಲೇ ಇಟ್ಕೊಂಡಿದ್ದಾರೆ. ಅದರಿಂದ ಇವಾಗ ಅವ್ರ ಜೊತೆ ಏನೂ ಕೇಳೋದ್ ಬೇಡ. ಏನಾದ್ರೂ ಕೇಳಿದ್ರೆ ಅದು ನಮಗೇನೆ ಕೇವಲ. ನಾವು ಇಲ್ಲಿಂದ ಹೋಗೋಣ, ಟಿಫಿನ್ ಕೊಡಿ ಆಮೇಲೆ ದುಡ್ಡು ಕೊಡ್ತೀವಿ ಅಂತ ಕೇಳಿದ್ರೆ ಅವರಿಗೆ ನಮ್ಮ ಮೇಲೆ ನಂಬಿಕೆ ಇರಲ್ಲ. ಬಾ ಹೋಗೋಣ ಅಕ್ಕ, ನೀರಾದ್ರೂ ಕುಡ್ದೋಗೋಣ. ಹರಿತಾ ಅಲ್ಲಿಗೆ ಬಂದು ನೀರ್ ಕುಡಿಯುವಾಗ, ಇಲ್ಲಿ ಟಿಫಿನ್ ತಿನ್ನೋರು ಮಾತ್ರ ನೀರ್ ಕುಡಿಬೇಕಮ್ಮ ಹಾಗೆ ಅಂತ ಹೇಳಿದಾಗ ಹರಿತಾ ಗ್ಲಾಸನ್ನು ಅಲ್ಲೇ ಇಟ್ಬಿಟ್ಲು. ಅವರನ್ನು ನೋಡಿ ಲಿಂಗಯ್ಯನಿಗೆ ತುಂಬಾ ಬೇಜಾರಾಯಿತು. ತಂಗಿ ಬಾ ಮನೆಗೋಗೋಣ. ಹರಿತಾ ರಸ್ತೆಯಲ್ಲಿ ನಡೆದುಕೊಂಡು ಹೋಗುವಾಗ, ತಂಗಿ ಅದು ಚಿನ್ನಮ್ಮ ಅಲ್ಲಿ ಕೆಲಸ ಮಾಡುವ ರೀತಿ ಅನ್ಸ್ತಾ ಇಲ್ಲ. ಅಯ್ಯೋ ಅಕ್ಕ, ಇನ್ನೂ ನಿನ್ಗೆ ಅರ್ಥ ಆಗಿಲ್ವಕ್ಕ? ಅಕ್ಕ, ಆ ಟಿಫಿನ್ ಅಂಗಡಿ ಚಿನ್ನಮ್ಮನವ್ರದೇ, ನಾವು ತುಂಬಾ ತಪ್ಪು ಮಾಡ್ಬಿಟ್ಟೋ ಅಕ್ಕ. ಹೌದು ತಂಗಿ, ನಾವು ಫಾಸ್ಟ್ ಫುಡ್ ವ್ಯಾಪಾರ ಮಾಡ್ತಾ ಇರುವಾಗ ನಮಗೆ ಅಧಿಕ ಲಾಭ ಬಂದಾಗ ಎಲ್ಲರನ್ನೂ ತುಂಬಾ ಕೇವಲವಾಗಿ ಮಾತಾಡ್ಬಿಟ್ಟಿದೀವಿ. ನಾವು ಮಾಡಿದ್ದು ತಪ್ಪು ತಾನೆ ಅಕ್ಕ? ನಾವು ಏನ್ ಆಲೋಚನೆ ಮಾಡಿದ್ರು ಏನೂ ಸಾಧ್ಯ ಇಲ್ಲ ಅಂತ ಹೇಳಿ ಮನೆಗೆ ನಡ್ಕೊಂಡ್ ಬಂದು ನೀರು ಕುಡಿದು ಬೆಡ್ ಮೇಲೆ ಕೂತ್ರು. ತಮ್ಮ ಜೀವನದ ಬಗ್ಗೆ ಕೂತ್ಕೊಂಡು ಆಲೋಚನೆ ಮಾಡ್ತಾ ಇದ್ರು. ಹೀಗೆ ಸಮಯ ಕಳೀತಾ ಇತ್ತು. ಮರುದಿನ ಬೆಳಿಗ್ಗೆ ಅಕ್ಕ ತಂಗಿಯರಿಬ್ಬರು ಟೀ ಕುಡಿತಾ ಇದ್ದಾಗ ಅವರ ದೂರದ ಸಂಬಂಧಿಕರಾದ ಪುರುಷೋತ್ತಮ ಎನ್ನುವ ವ್ಯಕ್ತಿ ಬಂದ್ರು. ಯಾರಯ್ಯ ನೀವು? ನಾನು ನಿಮ್ ತಾತ ಕಣಮ್ಮ, ನಿಮ್ಮಮ್ಮ ಸಾವಿತ್ರಿ ನನ್ ಮಗಳೇ ಹಾಗೆ ಅಂತ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಒಬ್ಬರ ಮುಖವನ್ನೊಬ್ಬರು ನೋಡಿಕೊಂಡ್ರು. ನಿಮ್ಮಮ್ಮ ನನಗೆ ಇಷ್ಟ ಇಲ್ಲದೆ ಇರುವ ಮದುವೆ ಮಾಡ್ಕೊಂಡ್ಲು ಅಂತ ನಿಮ್ಮಮ್ಮನ ನನ್ನ ಮನೆಯಿಂದ ದೂರ ಕಳಿಸ್ದೆ. ನಿಮ್ ತಂದೆ ತೀರ್ಕೊಂಡಾಗ ಕೂಡ ಬಂದಿಲ್ಲ. ಹಾಗಾದ್ರೆ ಇವಾಗ ಮಾತ್ರ ಯಾಕೋಸ್ಕರ ಬಂದ್ರಿ? ನಾನು ಬೇರೆ ಊರಲ್ಲಿದ್ದೆ ಅಮ್ಮ, ಒಬ್ರು ಬೇಡ ಒಬ್ರು ಬೇಡ ಅಂತ ಹೇಳಿ ಎಲ್ಲರನ್ನು ನಾನು ದೂರ ಮಾಡ್ಬಿಟ್ಟೆ. ಅಕ್ಕ, ನಾನು ಒಬ್ನೇ ಆಗ್ಬಿಟ್ಟಿದ್ದೀನಿ. ಹಾಗಾದ್ರೆ ಇಷ್ಟು ದಿನಗಳ ನಂತರ ಈ ಮೊಮ್ಮಕ್ಳು ಯೋಚನೆ ಆದ್ರಾ? ಹೌದಮ್ಮ, ನಾನ್ ಬಂದಿರೋದು ನಿಮ್ಗೆ ಇಷ್ಟ ಇಲ್ಲ ಅಂದ್ರೆ ಹೇಳ್ಬಿಡಿ ಅಮ್ಮ, ನಾನು ಇವಾಗ್ಲೇ ಇಲ್ಲಿಂದ ಹೊರಟೋಗ್ಬಿಡ್ತೀನಿ. ಆದ್ರೆ ಈ ಹಣವನ್ನು ಮಾತ್ರ ಬೇಡ ಅಂತ ಹೇಳ್ಬೇಡಿ, ಈ ಹಣ ನಿಮಗೆ ಸೇರ್ಬೇಕಾಗಿದ್ದು. ಹಾಗೆ ಅಂತ ಹೇಳಿದಾಗ ಅಕ್ಕ ತಂಗಿಯರಿಬ್ಬರು ಒಬ್ಬರ ಮುಖವನ್ನೊಬ್ರು ನೋಡಿಕೊಂಡ್ರು. ಹಣ ಬೇಡ ಅಂತ ಮಾತ್ರ ಹೇಳ್ಬೇಡಿ, ನನಗಿರೋದೇ ನೀವು. ದಯವಿಟ್ಟು ಈ ಹಣವನ್ನು ತೆಗೆದುಕೊಂಡು ನೀವು ಎಲ್ಲಿ ಹಣವನ್ನು ಕಳ್ಕೊಂಡ್ರೋ ಅಲ್ಲೇ ಸಂಪಾದನೆ ಮಾಡ್ಕೊಡಿ. ಹಾಗಾದ್ರೆ ನಮ್ ಬಗ್ಗೆ ಎಲ್ಲ ತಿಳ್ಕೊಂಡೇ ನೀವು ಇಲ್ಲಿಗೆ ಬಂದಿದ್ದೀರಾ? ಹೌದು ಕಣಮ್ಮ, ನಿಮ್ ಬಗ್ಗೆ ಎಲ್ಲ ವಿಚಾರ ಗೊತ್ತಾದ್ಮೇಲೆನೆ ನಾನು ಬಂದಿರೋದು. ಫಾಸ್ಟ್ ಫುಡ್ ವ್ಯಾಪಾರದಲ್ಲಿ ಒಳ್ಳೆ ಲಾಭ ಬರುವಾಗ ದುರಂಕಾರದಿಂದ ಆಡ್ತಾ ಇದ್ರಿ, ಇವಾಗ ಗೊತ್ತಾಯ್ತಾ ನಿಮ್ ಕಷ್ಟ ಏನು ಅಂತ? ಅಕ್ಕ ತಂಗಿಯರಿಬ್ಬರು ತಲೆ ತಗ್ಗಿ ನಿಂತಿದ್ರು. ಇಲ್ಲಿ ನೋಡಿ ಅಮ್ಮ, ಹಣ ಸಂಪಾದನೆ ಮಾಡ್ತಾ ಇದ್ರೂ ಕೂಡ ವಿನಯತೆಯಿಂದ ಇರಬೇಕು. ಸರಿ, ಇವಾಗ್ಲಾದ್ರೂ ನೀವು ಮಾಡಿದ ತಪ್ಪನ್ನು ತಿದ್ದಿಕೊಂಡು ಈ ಹಣದಿಂದ ಒಳ್ಳೆ ರೀತಿಯಲ್ಲಿ ವ್ಯಾಪಾರವನ್ನು ಮಾಡಿ. ಬೇಕಂದ್ರೆ ನಾನ್ ಕೂಡ ನಿಮ್ಗೆ ಸಹಾಯ ಮಾಡ್ತೀನಿ. ಆ ಸರಿ ತಾತಯ್ಯ, ಬೇಕಂದ್ರೆ ಮೂರ್ ಜನ ಒಟ್ಟಿಗಿರೋಣ. ಆ ದಿನದಿಂದ ಅವರು ಮೂರು ಜನ ಸೇರಿ ಒಂದೇ ಮನೆಯಲ್ಲಿದ್ದು ಮೂವರು ಕೂತ್ಕೊಂಡು ಮಾತಾಡಿ ತೀರ್ಮಾನಕ್ಕೆ ಬಂದ್ರು. ಅಕ್ಕ, ನಾವು ವೆಜ್ ಟಿಫಿನ್ ಸೆಂಟರ್ನ ಇಟ್ಕೊಳ್ಳೋಣ. ತಂಗಿ, ಎಲ್ಲ ಕಡೆ ವೆಜ್ ಟಿಫಿನ್ ಸೆಂಟ್ರೇ ಇರೋದು. ನಾನ್ ವೆಜ್ ಟಿಫಿನ್ ಸೆಂಟರ್ನ ಇಟ್ಕೊಂಡ್ರೆ ನಮಗೂ ಕೂಡ ಒಳ್ಳೆ ಲಾಭ ಬರ್ಬೋದು. ನಮಗೂ ಹೇಗೋ ನಾನ್ ವೆಜ್ ಟಿಫಿನ್ನ ಮಾಡ್ಲಿಕ್ಕೆ ಗೊತ್ತು ತಾನೆ, ಆದ್ರಿಂದ ನಾವು ತಲೆ ಕೆಡ್ಸ್ಕೋಬೇಕಾದ ಪರಿಸ್ಥಿತಿ ಇಲ್ಲ. ಆದ್ರಿಂದ ನಾವು ನಾನ್ ವೆಜ್ ಟಿಫಿನ್ ಸೆಂಟರ್ನ ಆರಂಭಿಸೋಣ. ನೀನು ಹೇಳೋದು ಕೂಡ ನಿಜನೇ ಅಕ್ಕ. ಹೀಗೆ ಅವರೆಲ್ಲರೂ ಮಾತನಾಡಿ ಒಂದು ಒಳ್ಳೆ ತೀರ್ಮಾನಕ್ಕೆ ಬಂದ್ರು. ಪುರುಷೋತ್ತಮ ಆ ಮಾತನ್ನು ಕೇಳಿ ಸಂತೋಷ ಪಡುತ್ತಾ, ನೀವು ಒಳ್ಳೆ ನಿರ್ಧಾರವನ್ನೇ ಮಾಡಿದ್ದೀರಾ. ಇನ್ ಮುಂದೆ ಆದ್ರೂ ವಿನಯತೆಯಿಂದ ಎಲ್ರ ಜೊತೆ ಹುಷಾರಾಗಿ ವ್ಯಾಪಾರವನ್ನು ಆರಂಭಿಸಿ ನನ್ ಮಕ್ಳೇ. ಸರಿ ತಾತ. ಹೀಗೆ ಮೂವರು ಸೇರಿ ರಸ್ತೆಯಲ್ಲಿ ನಾನ್ ವೆಜ್ ಟಿಫಿನ್ ಸೆಂಟರ್ ಅನ್ನು ಆರಂಭಿಸಿದ್ರು. ಅಲ್ಲಿ ಅಕ್ಕ ಮೈಕನ್ನು ತೆಗೆದುಕೊಂಡು, ಎಲ್ಲರಿಗೂ ನಮಸ್ಕಾರ. ಇಂದಿನಿಂದ ನಾನು ನನ್ನ ತಂಗಿ ನನ್ನ ತಾತನ್ ಜೊತೆ ಸೇರಿ ನಿಮ್ಮ ಎಲ್ಲರಿಗೂ ಇಷ್ಟವಾದ ನಾನ್ ವೆಜ್ ಟಿಫಿನ್ ಸೆಂಟರ್ ಅನ್ನು ಆರಂಭಿಸಿದ್ದೀವಿ. ನೀವೆಲ್ಲರೂ ಇಷ್ಟಪಡುವಂತೆ ಎಲ್ಲ ರೀತಿಯ ನಾನ್ ವೆಜ್ ಟಿಫಿನ್ ಇಲ್ಲಿ ಖಂಡಿತವಾಗಿ ಕಡಿಮೆ ಬೆಲೆಗೆ ಸಿಗುತ್ತೆ. ಚಿಕನ್, ಮಟನ್, ಎಗ್, ಫಿಶ್, ಹಾಗೇನೆ ಎಗ್ ಬಜ್ಜಿ, ಚಿಕನ್ ಬೋಂಡ, ಹೀಗೆ ನಾನಾ ರೀತಿಯ ನಾನ್ ವೆಜ್ ಫುಡ್ಗಳು ಸಿಗುತ್ತೆ. ಹೀಗೆ ಮೈಕಲ್ಲಿ ಹೇಳ್ತಾ ಇದ್ಲು. ಮೊದಲ ದಿನ ಕಡಿಮೆ ವ್ಯಾಪಾರ ಆದ್ರೂ ಅಕ್ಕ ತಂಗಿಯರಿಬ್ಬರು ಬೇಜಾರ್ ಮಾಡ್ಕೊಂಡಿಲ್ಲ. ಹೀಗೆ ಅವರು ಅವರ ತಾತಯ್ಯ ಹೇಳಿದ ಮಾತನ್ನು ಕೇಳಿ ವಿನಯದಿಂದ ಅವರ ತಾತಯ್ಯನ ಮಾತು ಕೇಳಿ ವ್ಯಾಪಾರವನ್ನು ಮಾಡಿದ್ರು.